ಎಸ್, ಅರ್ಕ್ ಅರಕಲಗೂಡಿನ ಕೊಣನೂರಿನಲ್ಲಿ ಇಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನೋಡಿದ್ರಿ. ಈ ಕಾರ್ಯಕ್ರಮದ ಒಂದು ಹಿಂದಿನ ಶಕ್ತಿ ಅನ್ನೋ ಅನ್ಬೋದು.
ಸೂರ್ಯಕುಮಾರ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಯಾವ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಒಂದು ಅಚ್ಚುಕಟ್ಟಾಗಿ ಮಾಡಬೇಕು, ಅದಕ್ಕೆ ಗಟ್ಟಿಯಾಗಿ ನಿಂತಂಥ ಶಕ್ತಿ ಇವರೇ. ಸರ್ ಹೇಳಿ, ಇಂಥ ಯಾಕೆಂದ್ರೆ ನಾನು ನಿಮ್ಮ ಕಾರ್ಯಕ್ರಮ ಒಂದಷ್ಟು ರಾಜಕೀಯ ಕಾರ್ಯಕ್ರಮವನ್ನು ಜ ರಾಜ್ಯ ಜನತೆ ಕೂಡ ನೋಡಿದ್ದಾರೆ. ಆದರೆ ಇಂಥ ಒಂದು ಅಪರೂಪದ ಕಾರ್ಯಕ್ರಮ, ಆದರೂ ಕೂಡ ಒಂದು ಕಡೆ ಗುರು ವಂದನೆ ಮಾಡುವಂಥ ಕಾರ್ಯಕ್ರಮ ಮತ್ತೆ ಶತಮಾನೋತ್ಸವನ ಈ ಶಾಲೆ ಆಚರಿಸಿರೋದು. ಈ ಒಂದು ಸಂದರ್ಭದಲ್ಲಿ ಎಲ್ಲೆಲ್ಲೇ ಇದ್ದಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳಿರ್ಬೋದು, ಹಳೆಯ ಸ್ಟೂಡೆಂಟ್ಸ್ಗಳು ಎಲ್ಲ ಒಟ್ಟಾಗಿ ಬಂದಿದ್ದಾರೆ. ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ತಾವು ಇವತ್ತು ಮಾಡ್ಕೊಂಡಿದ್ದೀರಿ. ಏನು ಅನ್ನಿಸ್ತಿದೆ ಅನ್ನುವಂಥದ್ದು?
ನಾನು ಮೊದಲನೇದಾಗಿ ಹಳೆಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾಗ್ತದೆ. ಯಾಕೆಂದರೆ ಇವರು ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಈ ಹಳೆಯ ವಿದ್ಯಾರ್ಥಿಗಳ ಸಂಘಗಳನ್ನು ಮಾಡಿಕೊಂಡು ಎಲ್ಲರೂ ಹೊರಗಡೆ ಇರ್ತಕ್ಕಂಥವ್ರನ್ನ ಕ್ರೋಢೀಕರಿಸಿ ಇವತ್ತು ಅವ್ರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮತ್ತು ವಜ್ರ ಮಹೋತ್ಸವ ಮತ್ತು ಎಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥ ನೂರು ಹತ್ತು ಹದಿನಾಲ್ಕು ವರ್ಷ ತುಂಬಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಶ್ರಮ ಪಟ್ಟಿದ್ದಾರಲ್ಲ, ಅವ್ರ ಚಿಂತನೆ ಇದೆಯಲ್ಲ, ಅದಕ್ಕೆ ನಾನು ಎಷ್ಟು ಹೇಳಿದ್ರು ತೀರು ನಾನು ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲೇಬೇಕಾಗ್ತದೆ. It is good success. ಅವರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಅವ್ರನ್ನ ಗುರುತಿಸಿ ನೂರು ಟೀಚರ್ಸ್ಗಳನ್ನ ಕರೆದು ಸನ್ಮಾನ ಮಾಡಿರ್ತಕ್ಕಂಥದಕ್ಕೆ ನಾನು ನಿಮ್ಮ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಇದು ಒಂದಿನ ಅಥವಾ ಒಂದು ವಾರದ ಕಾರ್ಯಕ್ರಮ ಅಲ್ಲ, ತುಂಬಾ ವರ್ಷಗಳನ್ನೇ ತೆಗೆದುಕೊಂಡಿದ್ದೀರಿ. ಇಂಥವನ್ನ ಕಾರ್ಯಕ್ರಮವನ್ನ ಮೊದಲು ಮಾಡಬೇಕು ಅಂತೇಳಿ ಹೇಗೆ ಅನ್ನಿಸ್ತು ಅನ್ನುವಂಥದ್ದು?
ನೋಡಿ, ನಾನು ಮಾಡೋದು ಅನ್ನೋದಕ್ಕಿಂತ ನನ್ನ ಶ್ರಮ ಇದರಲ್ಲಿ ಭಾರಿ ಕಡಿಮೆ, ನನ್ನ ಪ್ರೋತ್ಸಾಹ ಅಷ್ಟೇ, ಅವರ ಶ್ರಮ ಜಾಸ್ತಿ. ಅವರ ಶ್ರಮಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲ ವಿದ್ಯಾರ್ಥಿಗಳು, ಕೆಲಸದಲ್ಲಿರೋರು, ಊರಲ್ಲಿರೋರು ಎಲ್ಲ ಸೇರಿ ಒಂದು ಕೂತು ಕಲಿತು ಮಾಡಬೇಕು ಅಂತ ಚಿಂತೆ ಮಾಡಿದಾರಲ್ಲ, ಅದಕ್ಕೆ ಹ್ಯಾಂಡ್ಸ್ ಆಫ್ ನಂದು. ನಿಜವಾಗ್ಲೂ ಕೂಡ it is a very good success. ಅವ್ರಿಗೆ ಭಗವಂತ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಇತ್ತೀಚಿನ ದಿನಗಳಲ್ಲಿ ಸರ್, ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಅಸ ಜನರಲ್ ಆಗಿ ಪೋಷಕರೆಲ್ಲ ಅಸಡ್ಡೆ ಇದೆ. ಆದ್ರೆ ಈ ಶಾಲೆ ನೋಡಿ ಬಂದ್ರೆ ಯಾವ ರೀತಿಯಾಗಿ ಶಾಲೆನ ಕಟ್ಸಿದ್ದಾರೆ, ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಅದರಲ್ಲಿ ನೋ ಡೌಟ್ ಎಲ್ಲರೂ ಹೇಳ್ತಿದ್ರು ನಿಮ್ಮ ಒಂದು ಹಿಂದೆ ಕೊಟ್ಟಿರುವಂಥ ಶಕ್ತಿ ತುಂಬ ಇದೆ ಅನ್ನುವಂಥದ್ದು. ಸೊ ಯಾವ ರೀತಿಯಾಗಿ ಇವೆಲ್ಲ ಪ್ರೊಸೆಸ್ ನಡ್ಕೊಂಡು ಬಂತು ಅನ್ನೋ?
ನೋಡಿ, ನನ್ನ ಕಾನ್ಸೆಪ್ಟ್ ಏನು ಅಂದರೆ, ನಾನು ಇಲ್ಲಿ ನಿಂತಿರೋದೇ ಸರ್ಕಾರಿ ಶಾಲೆಯಿಂದ. ನನ್ನಂಥ ಹಲವಾರು ಎಷ್ಟೋ ಜನ ಇವತ್ತು ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥವ್ರು, ಪಿ ಯು ಒನ್ನಿಂದ ಹಿಡಿದು I A S K S ಆಗಿರ್ತಕ್ಕಂಥವ್ರು, ಸರ್ಕಾರಿ ಶಾಲೆಯಲ್ಲಿ ಓದ್ದವರೇ ಹೊರತು ಕಾನ್ವೆಂಟಲ್ಲಿ ಓದ್ದವ್ರು ಶಾಲೆಯಲ್ಲಿ ಇರೋರು ಭಾರಿ ವಿರಳ. ಬಹುಶಃ ಯಾತಕ್ಕೆ ಅಂದರೆ ಆ ಗಟ್ಟಿತನ ಎಲ್ಲಿ ಬರ್ತದೆ ಅಂದರೆ, ಎಲ್ಲಿ ಹಸುವಿರ್ತದೆ ಅಲ್ಲಿ ಅದನ್ನು ನೀಗಿಸ್ಬೇಕು ಅಂತಕ್ಕಂಥದ್ದು ಆಸೆ ಬರ್ತದೆ. ನಾನು ವಿದ್ಯೆ ಕಲಿತು ನಾನು ಏನಾದ್ರು ಸಾಧನೆ ಮಾಡಬೇಕು ಅಂತ ಬರುವಂಥ ಶಕ್ತಿ ಸರ್ಕಾರಿ ಶಾಲೆಯಲ್ಲಿ ಮಾತ್ರ, ಕಾನ್ವೆಂಟ್ಗಳಲ್ಲಿ ಆ ಥರ ಬರಲ್ಲ. ಸೊ ನನಗೆ ಅದಕ್ಕೆ ಪ್ರೇರಣೆ ಆ ಶಾಲೆಯ ಟೀಚರ್ಸ್ಗಳು, ಆ ಒಂದಿನ ಪೋಷಕರ ವರ್ಗದವರು. ಈಗ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀವಿ, ನಾವು ಇಲ್ಲಿಗೆ ಎಲ್ಲ ಇಲ್ಲಿ ಗಂಟ ಬಂದಿದ್ದೀವಿ. ಅದಕ್ಕೆ ಕಾರಣ ಯಾರು ಅಂದರೆ ನಮ್ಮ ಆ ಶಾಲೆಯ ಟೀಚರ್ಸ್ಗಳು ನಮ್ಮ ತಂದೆ ತಾಯಿಗಳು ಅಂತಕ್ಕಂಥದ್ದು ನಾವು ಯಾರು ಮರಿಬಾರ್ದು.
ಅದೇ ಹೇಳ್ತಿದ್ರು, ಸರ್ಕಾರಿ ಶಾಲೆಯಲ್ಲಿ ಒಂದು ರೀತಿಯಾದಂಥ ಜೀವನ ಪಾಠ ತುಂಬ ಚೆನ್ನಾಗಿ ಸಿಗುತ್ತೆ. ಖಾಸಗಿ ಶಾಲೆಯಲ್ಲಿ ಪಾಠ ಕಲಿಬೋದು, ಆದರೆ ಸರ್ಕಾರಿ ಶಾಲೆಯಲ್ಲಿ ಜೀವನದ ಪಾಠವನ್ನು ಕಲಿಬೋದು ಅಂತ. ಅಂದರೆ ಏನು ಬೇಕಾದರೂ ಕೂಡ ಹೇಳೋದು, ಇರೋದು, ಬೀಳೋದು, ಒಂದಷ್ಟು ತರಲೆ ಅವೆಲ್ಲವೂ ಕೂಡ ಇವತ್ತು ಬಂದು ಮೆಲುಕು ಹಾಕಿದ್ರು. ಸೊ ಇಂಥ ಒಂದು ಜೀವನ ಪಾಠವನ್ನು ಕಲಿಸುವಲ್ಲಿ ಇವತ್ತಿಗೂ ಕೂಡ ಸರ್ಕಾರಿ ಶಾಲೆಗಳು ಅದೇ ರೀತಿಯ ಕೆಲಸವನ್ನು ಮಾಡ್ತಿದ್ದೆ ಅಂತ ಅನ್ಸುತ್ತೆ.
ನೋಡಿ, ಇವತ್ತು ಕೊಣನೂರಿನಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು ಸರ್ಕಾರಕ್ಕೆ ಕಣ್ಣು ತೆರೆಯೋ ಕಾರ್ಯಕ್ರಮ. ಇದಕ್ಕೆ ಇವತ್ತು ನನಗೆ ಸರ್ಕಾರ ಕಣ್ಣು ತೆರೆದು ಇದೇ ರೀತಿ ಎಲ್ಲ ಶಾಲೆಗಳು, ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗಳು ಇವರನ್ನ ಒಂದು ಮಾಡ್ಲಾಗಿ ಇಟ್ಕೊಂಡು ಆ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಊರಲ್ಲಿರಲಿ ಹೊರಗಡೆ ಇರಲಿ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಅವರ ಚಿಂತನೆಯನ್ನು ಅವ್ರು ಮಾಡಿದರೆ ಸರ್ಕಾರಿ ಶಾಲೆ ಯಾವುದಕ್ಕಿಂತ ಏನು ಕಡಿಮೆ ಇಲ್ಲ. ಇವತ್ತು ಅದನ್ನು ಮಾಡಿದ್ದಾರೆ, ತೋರಿಸಿದ್ದಾರೆ. I opening for ಕಣ್ಣು ತೆರೀತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಕೊಣನೂರಿನ ಹಳೆ ವಿದ್ಯಾರ್ಥಿಗಳಿಗೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ವಿದ್ಯಾರ್ಥಿಗಳೆಲ್ಲ ಕೂಡ ಗುರುವಂದನೆಯನ್ನು ಮಾಡಿದರು. ತಾವು ಕೂಡ ನಿಮಗೆ ಓದಿಸಿದಂಥ ರಾಜಾರಾಮ್ ಸರ್ ಅಂತ ಅವ್ರನ್ನು ಕೂಡ ನಾನು ಮಾತಾಡಿಸಿದೆ. ಅವ್ರಿಗೆ ಕೂಡ ತಾವು ಗುರುವಂದನೆ ಮಾಡಿದ್ದೀರಿ ಅಂದ್ಕೊಂಡಿದ್ದೀರಿ. ಹೇಗಿತ್ತು ಸರ್ ಅವತ್ತಿನ ಒಂದು ನಿಮ್ಮ ಆಟ ಪಾಠಗಳೆಲ್ಲ?
ನಾನು ಅವರು ನಾನು ಇಷ್ಟು ಬದಲಾವಣೆಯಾಗಿ ಮೇಲಕ್ಕೆ ಬಂದಿದ್ದೀನಿ ಅಂದಿಗೆ ಅವ್ರಿಗೆ ಆಶ್ಚರ್ಯ. ಯಾಕೆಂದರೆ ನಾನು ಮೊದಲು ಹೈಸ್ಕೂಲಲ್ಲೆಲ್ಲ ಭಾರಿ ಸಾಫ್ಟಾಗಿ ಓದ್ತಾ ಇದ್ದೆ. ನನಗೆ ನಾನು ಈ ಈ ರೀತಿ ಆಗ್ತೀನಿ ಅಂತ ಅವ್ರು ಯಾರು ಕನ್ಸಲ್ಲಿ ಕಂಡಿರಲಿಲ್ಲ. ನನ್ನ ಬದಲಾವಣೆ ಬೆಂಗಳೂರಿಗೆ ಹೋದ್ಮೇಲೆ ನಾನು ಬದಲಾವಣೆ. ಬೆಂಗಳೂರಿಗೆ ಹೋದ್ಮೇಲೆ ನಾನು ಸರ್ಕಾರಿ ಕಾಲೇಜಿನಲ್ಲಿ ನನ್ನ ಜೊತೆ ನನಗೆ ಶಕ್ತಿ ಕೊಟ್ಟಂಥವ್ರು ಯಾರು ಇದ್ದರೆ ದಲಿತ ವಿದ್ಯಾರ್ಥಿಗಳು ನನ್ನ ಜೊತೆ ಇದ್ದರು. ಅವರು ಕಷ್ಟದಿಂದ ಬಂದು ಓದೋಕ್ಕೆ ಹಾಸ್ಟೆಲಲ್ಲಿ ಇರ್ತಿದ್ರು. ಅವರಲ್ಲಿ ಎಂಬತ್ತು ಭಾಗ ಇರೋರು, ನಾವು ಇಪ್ಪತ್ತು ಭಾಗ ಇರೋರು. ನಮ್ಮನ್ನು ಗುರುತಿಸಿ ಅವರು ಲೀಡರ್ಶಿಪ್ಪನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದರು. ನಾವು ಅದನ್ನು ಮರೆಯೋಕ್ಕಾಗಲ್ಲ. ನಮ್ಮ ಪ್ರೇರಣೆ, ನಮಗೆ ಪ್ರೇರಣೆನೇ ನಮ್ಮ ಟೀಚರ್ಸು, ನನ್ನ ಸ್ನೇಹಿತರುಗಳು, ಕಾಲೇಜಿನ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜ್ ವಿದ್ಯಾರ್ಥಿಗಳನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಕಷ್ಟದಿಂದ ಬಂದಿದ್ರು, ಊಟಕ್ಕೂ ಇಲ್ಲದೆ ಇರ್ತಕ್ಕಂಥ ಸ್ಥಿತಿಲಿ ಬಂದಿದ್ರು. ಆ ನೋವು ನಾವು ನೋಡಿದ್ದೀವಿ. ನಮ್ಮ ಜೊತೆಲಿದ್ದರು ವಿಧಾನಸೌಧದಲ್ಲಿ ಪಿ ಒನ್ ಆಗಿದ್ದರು, ಅದೇ ವಿಧಾನಸೌಧ ಸೆಕ್ರೆಟರಿಗಳಾಗಿದ್ದರು, ಎಲ್ಲ ಉನ್ನತಗಳು ಇದ್ದರು. ಇಡೀ karnataka ದಲ್ಲಿ ಎಲ್ಲೋದ್ರೂ ನಮಗೆ ಎಲ್ಲೋದ್ರೂ ಮಂಜಣ್ಣ ಅಂತ ಗುರ್ತು ಮಾಡ್ತಕ್ಕಂಥ ಸ್ನೇಹಿತರುಗಳಿದ್ದಾರೆ. ಅದಕ್ಕೆ ಕಾರಣ ನನ್ನ ಸರ್ಕಾರಿ ಕಲಾ ಕಾಲೇಜು ಗೌರ್ಮೆಂಟ್.
ನಿಮ್ಮ ಸ್ನೇಹಿತರು ಯಾರಾದರೂ ಬಂದಿದ್ದೀರಾ ಇವತ್ತು ಅನ್ನೋ?
ಅವ್ರೆ ನಮ್ಮ ಟೀಚರ್ಸ್ಗಳಿಗೆ ಬಂದು ಅವರೇ, ಅವ್ರಿಗಿಂತ ದೊಡ್ಡವರು ಯಾರು ನನಗಿಲ್ಲ. ಅವರೇ ನನಗೆ ಈ model to me, maths teacher ಅವರು ನನಗೆ ಭಾರಿ ವಿಶೇಷವಾಗಿ ನಮಗೆ ಹೇಳ್ಕೊಡ್ತಾಯಿದ್ರು. ಬಟ್ ಒಂದು ಒಬ್ಬ ನಮ್ಮ ಬದಲಾವಣೆಗೆ ಟೀಚರ್ಸ್ಗಳ ಕಾರಣ.
ತುಂಬ ಜನ ಮಾತಾಡ್ಬೇಕಾದ್ರೆ ನಾನು ತುಂಬ ಜನ ಮಾತಾಡ್ಸ್ತೇನೆ, ಎಮೋಷ್ನಲ್ ಆದರು. ಸೊ ನಾವು ಏನೇನೋ ಸಾಧನೆನ ಮಾಡ್ಬೋದು ಅಥವಾ ಏನೇನೋ ಹಣನ ಸಂಪಾದಿಸ್ತಿರ್ಬೋದು, ಆದರೆ ಇಂಥ ಒಂದು ಸಂದರ್ಭ, ಇಂಥ ಒಂದು ಅಪರೂಪದ ಕ್ಷಣನ ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಇದೇ ನಮ್ಮ ಜೀವನದ ಒಬ್ಬ ಅತ್ಯಮೂಲ ಕ್ಷಣ. ಇಂಥವನ ಕ್ಷಣವನ್ನು ಸೊ ನಾವು ಏನೇನೋ ಹೊರಗಡೆ ಇದ್ದೀವಿ, ಅಮೇರಿಕಾದಲ್ಲಿದ್ದೀವಿ, ಬಟ್ ಈ ಥರದಲ್ಲಿ ನಮಗೆ ಸಕ್ಸಸ್ಸು ಅಂತೇಳಿ ಇಲ್ಲಿ ತನಕ ನಾವು ಏನೇ ಕಂಡಿರ್ಬೋದು, ಬಟ್ ಇವತ್ತು ನಾವು ಏನು ಬಂದು ನಿಂತ್ಕೊಂಡಿದ್ದೀವಿ, ಎಲ್ಲರನ್ನೂ ಮೀಟ್ ಆಗ್ತಿದ್ದೀವಿ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದರು. ಸೊ ಇಂಥ ಒಂದು ಸಂದರ್ಭನ ನೋಡಿದಾಗ
ಇವತ್ತು ನೋಡಿ, ಸುಮಾರು ನೂರು ಜನರಿಗೆ ಸನ್ಮಾನ ಮಾಡಿದರು. ನಾನೇ ವೈಯಕ್ತಿಕವಾಗಿ ಸನ್ಮಾನ ಮಾಡಿದೆ. ನನ್ನ ಪುಣ್ಯದ ಕೆಲಸ ಇದು. ಇಲ್ಲಿ ಟೀಚಿಂಗ್ ಹೇಳ್ಕೊಟ್ಟಂಥವ್ರು, ಇಲ್ಲಿಂದ ಹೊರಹೊಮ್ಮಿರ್ತಕ್ಕಂಥವ್ರು, ವಿದೇಶದಲ್ಲಿ ಇರ್ತಕ್ಕಂಥವ್ರು, ಟೀಚರ್ ಆಗಿರ್ತಕ್ಕಂಥವ್ರು, ನಮಗೆ ಅವ್ರಿಗೆ ಸನ್ಮಾನ ಮಾಡ್ತೀವಲ್ಲ, ನಮ್ಮ ಪುಣ್ಯ ಅದು. ಆ ಅವಕಾಶ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಎಲ್ಲರೂ ಒಂದು ಮಾಡ್ತೀವಲ್ಲ, ಈ ಈ ಈ ಕಣ್ಣು ತುಂಬ್ಕೊಳ್ತಕ್ಕಂಥ ದೃಶ್ಯ ಇದೆಯಲ್ಲ, ಯಾವತ್ತೂ ಮರೆಯೋಕ್ಕಾಗದೇ ಇರ್ತಕ್ಕಂಥ ದೃಶ್ಯ. ಇದ ನೆನಪಿನ ಕೊನೆಯ ದಿನವರೆಗೂ ಇರ್ತಕ್ಕಂಥ ನನ್ನ ದೃಶ್ಯ. ಇವತ್ತು ಮರೆಯಲಾಗದ ಒಂದು ದಿನ ಅಂತಕ್ಕಂಥದ್ದು ನನ್ನ ಸ
ಕೊನೆಯದಾಗಿ ಸರ್, ಸರ್ಕಾರಿ ಶಾಲೆಗಳಿಗೆ ಈ ಆಲ್ಮೋಸ್ಟ್ ನಾನು ಮೊದಲನೇ ಹೇಳಿದೆ, ಒಂದಷ್ಟು ಬೇರೆ ರೀತಿಯಾದ ಒಪಿನಿಯನ್ ಹೇಳ್ತಾರೆ, ಅಲ್ಲಿ ಓದಿದ್ರೆ ಡೆವಲಪ್ ಆಗಲ್ಲ, ಸಕ್ಸಸ್ ಕಾಣಲ್ಲ ಅಂತ ಹೇಳ್ಕೊಂಡು. ಸೊ ಅಂಥ ಒಂದು ಪೇರೆಂಟ್ಸ್ಗಳಿಗಿರ್ಬೋದು ಅಥವಾ ಒಂದಷ್ಟು ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅನ್ನೋದು?
ನಾನು ಪೋಷಕರ ವರ್ಗದವ್ರಿಗೆ ನಿಮ್ಮ ಮುಖಾಂತರ ಮನವಿ ಮಾಡೋದಿಷ್ಟೇ. ಬಹುಶಃ ನೀವು ಪೋಷಕರಾಗಿದ್ದಕ್ಕಿಂತ ಮುಂಚೆ ಆ ಶಾಲೆಯಲ್ಲಿ ನೀವು ಕೂಡ ಓದಿರ್ತೀರಿ, ಓದ್ ಕಷ್ಟದ ದಿನಗಳಲ್ಲಿ ನೀವು ಓದಿದಿರಿ. ಇವತ್ತು ಸರ್ಕಾರದ ಸವಲತ್ತುಗಳು ಎಲ್ಲ ಇದೆ. ಹಾಸ್ಟ್ಲ್ ಇರ್ಬೋದು, ಆಮೇಲೆ ನಿಮಗೆ ಓದ್ ಓದೋದಕ್ಕೆ ಪುಸ್ತಕಗಳಿರ್ಬೋದು, ಶೂಸ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಎಲ್ಲಾನು ಕೊಡ್ತಕ್ಕಂಥ ಸೌಕರ್ಯಗಳಿದೆ. ನಿಮಗೆ ಕೊಡ್ತಕ್ಕಂಥದ್ದು ಜವಾಬ್ದಾರಿ ಏನು ಅಂದರೆ ಪೋಷಕರಿಗೆ ಅವರನ್ನ ಓದಿಸಿ ಮನೆ ಓದ್ಸಕ್ಕಂಥದ್ದು ಬಂದು ಓದ ತಕ್ಷಣ. ಬಹುಶಃ ನೀವು ಅಲ್ಲಿ ಕಾಲೇಜಲ್ಲಿ ಸ್ಕೂಲಲ್ಲಿ ಸಿಗದೇ ಇರ್ತಕ್ಕಂಥ ಸೌಕರ್ಯ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಾ ಇದೆ. ಕಾನ್ವೆಂಟ್ಗೆ ಕಳಿಸ್ತೀನಿ ಅಂತ ಹೇಳ್ಕೊಳ್ತಕ್ಕಂಥ ನಿಮ್ಮ ಆಡಂಬರ ಇದೆಯಲ್ಲ, ಅದು ಯಾವುದೂ ಒಳ್ಳೇದಲ್ಲ. ಸರ್ಕಾರಿ ಶಾಲೆನೇ ಇವತ್ತು ಉತ್ತಮವಾದಂಥ ಶಾಲೆಗಳು. ಸರ್ಕಾರಿ ಶಾಲೆಯಲ್ಲೇ ಓದಿಸಿ, ಸರ್ಕಾರಿ ಶಾಲೆಯಿಂದನೇ ಇವತ್ತು ಇಡೀ ಎಲ್ಲ ಚೀಫ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥದ್ದು ಎಲ್ಲ ಸರ್ಕಾರಿ ಶಾಲೆಯಲ್ಲಿ.
ಸರ್ಕಾರಿ.
ಯಾರು ಕಾನ್ವೆಂಟಲ್ಲಿ ಇರೋರು ಏನಾರಾಗ ನೋಡಿದ್ದೀರಾ? ತೊಂಬತ್ತು ಭಾಗ ಕಾನ್ವೆಂಟಲ್ಲಿರೋರು ಏನಾಗಿದ್ದಾರೆ ಅಂದರೆ ninety percent medical rep English English ಮಾತಾಡಿರ್ತಾರೆ. ಬಿಟ್ಟರೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಯಾರು ಹೊರಹೊಮ್ಮಿದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಅಂತಕ್ಕಂಥದ್ದು ನನ್ನ ಭಾವನೆ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.